ಹಾಯ್, ನಮಸ್ಕಾರ ಎಲ್ರಿಗೂ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕಂಟಿನ್ಯೂ ಮಾಡಿ. ಅಮೃತಧಾರೆ ಸೀರಿಯಲಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಭೂಮಿಕಾ ಮಲ್ಲಿ ಮತ್ತು ದಿಯಾನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದಾದಮೇಲೆ ಇಲ್ಲಿ ಜಯದೇವ್ ರೌಡಿಗಳ ಹತ್ರ ಹೋಗಿ, ಎಲ್ಲಿ ನನ್ನ ಅದೃಷ್ಟ ತೊಗೊಂಡು ಬಂದಿದ್ದೀರಾ ತಾನೇ, ಅದೇ ಆ ಜೈ ಅದೇ ಆ ಗೌತಮ್ ಮತ್ತು ಆ ಭೂಮಿಕಾ ಮಗುನ ಕರ್ಕೊಂಡು ಬಂದಿದ್ದೀರಾ ತಾನೇ ಅಂತ ಅಂದಾಗ, ಹಾಂ ಸರ್ ತೊಗೊಂಡು ಬಂದಿದ್ದೀವಿ ತೊಗೊಳ್ಳಿ ಅಂತ ಅಂದಾಗ, ಬಾರೋ ಬಾರೋ ನನ್ನ ಅದೃಷ್ಟ ನೀನು, ಮೊದಲು ನಿನ್ನಕ್ಕ ಸಿಕ್ಕಿದ್ಲು, ಆದರೆ ಇದೇ ಕೈಯಿಂದ ಅವಳನ್ನು ಎತ್ತಾಡಿಸಿದ್ದೆ, ಆದರೆ ಮಿಸ್ ಆಗಿಬಿಟ್ಲು, ಎಲ್ಲಿ ಹೋದ್ಲೋ ಏನೋ ಗೊತ್ತಿಲ್ಲ, ಆದರೆ ನೀನೇ ನನ್ನ ಪಾಲಿನ ಅದೃಷ್ಟ, ಇನ್ಮೇಲೆ ನನ್ನ ಲಕ್ಕೇ ಚೇಂಜ್ ಆಗುತ್ತೆ ಅಂತ ಅಂದ್ಕೊಂಡಿರ್ತಾನೆ. ನಿನ್ನಕ್ಕ ಏನೋ ತಪ್ಪಿಸ್ಕೊಂಡ್ಬಿಟ್ಲು, ಆದರೆ ನಿನ್ನನ್ನು ಬಿಡೋ ಚಾನ್ಸೇ ಇಲ್ಲ, ನಿನ್ನನ್ನು ನೀನು ನನ್ನ ಜೊತೆ ಬರಲೇಬೇಕು ಅಂತ ಮಗು ಕೇಳ್ತಿರ್ತಾನೆ. ಅಷ್ಟರಲ್ಲೇ ಭೂಮಿಕಾ ಪೊಲೀಸ್ನವ್ರನ್ನ ಕರ್ಕೊಂಡು ಬನ್ನಿ ಸರ್ ಹೋಗೋಣ ಅಂತ ಕರ್ಕೊಂಡು ಜಯದೇವಿರೋ ಹತ್ರ ಬರ್ತಾಳೆ. ಹೋ ಭೂಮಿಕಾ, ಪೊಲೀಸ್ ಅವ್ರನ್ನ ಕರ್ಕೊಂಡು ಬಂದಿದೀಯಾ? ಇದಕ್ಕೆಲ್ಲ ನಾನು ಹೆದ್ರ್ಕೊಂಡು ಬಿಡ್ತೀನಿ ಅಂದ್ಕೊಂಡಿದ್ಯಾ? ಇದನ್ನು ಹೆದ್ರ್ಕೊಂಡು ನಿನ್ನ ಮಗುನ ವಾಪಸ್ ಕೊಟ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ನೋ ಚಾನ್ಸ್ ಅಂತ ಹೇಳ್ತಾನೆ. ಇದಾದಮೇಲೆ ಭೂಮಿಕಾ ಗನ್ ಪಾಯಿಂಟ್ ಜಯದೇವ್ಗೆ ಗನ್ ಪಾಯಿಂಟ್ ಮಾಡಿ, ನನ್ನ ಮಗುನ ಕೊಟ್ಬಿಡು, ಸುಮ್ಮನೆ ಕೊಟ್ಬಿಡು, ಕೋಪ ತರಿಸ್ಬೇಡ, ದೇವರು ಬರೀ ನಿನ್ನ ಕಡೆ ಇದ್ದಾನೆ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಸತಿ ನನ್ನ ಪರ ಇದ್ದಾನೆ, ಸುಮ್ಮನೆ ಕೊಟ್ಬಿಡು, ಜಾಸ್ತಿ ಮಾತಾಡಬೇಡ ಅಂತ ಅಂದಾಗ, ಅಯ್ಯೋ ಭೂಮಿಕಾ, ನಿನಗೆ ಗನ್ ಯೂಸ್ ಮಾಡೋಕ್ಕೆ ಬರತ್ತಾ? ಏನದು ನನ್ನ ಆಟಿಕೆ ಅಂತ ಅಂದ್ಕೊಂಡಿದ್ಯಾ? ಹೀಗೆಲ್ಲ ಅಂತಾನೆ. ನೋಡು, ನನಗೆ ಗನ್ ಯೂಸ್ ಮಾಡೋಕ್ಕೆ ಬರುತ್ತೋ ಇಲ್ವೋ ಅಂತ ನಿನಗೆ ಆಮೇಲೆ ಗೊತ್ತಾಗತ್ತೆ, ಒಳ್ಳೆ ಮಾತಿನಲ್ಲಿ ಹೇಳ್ತಿದ್ದೀನಿ, ಮಗುನ ಕೊಟ್ಬಿಡು ಅಂತ ಅಂದಾಗ, ಹೋ ಇದಕ್ಕೆಲ್ಲ ನಾನು ಹೆದ್ರ್ಕೊಂಡ್ಬಿಡ್ತೀನ? ನಾನು ಹೆದ್ರಲ್ಲ, ನಿನಗೆ ಗನ್ನೇ ಯೂಸ್ ಮಾಡೋಕ್ಕೆ ಬರಲ್ಲ, ಮತ್ತೆ ಗನ್ ಪಾಯಿಂಟ್ ಮಾಡ್ತಾಳಂತೆ ಅಂತ ಜಯದೇವ್ ರೇಗಿಸ್ತಾನೆ. ಹೋ ನೀನು ಏನಾದರೂ ಮಾತಾಡು, ಇದಕ್ಕಿಂತ ದೊಡ್ಡ ಅಸ್ತ್ರ ನನ್ನ ಹತ್ರ ಇದೆ ಅಂತ ಭೂಮಿಕಾನು ಹೇಳ್ತಾಳೆ. ಆಗ ಮಲ್ಲಿಗೆ ಹೇಳ್ತಾಳೆ, ಮಲ್ಲಿ ಕರ್ಕೊಂಡು ಬಾ ಅಂತ ಹೇಳಿದಾಗ ಮಲ್ಲಿ ದಿಯಾ ಕೈನ ಹಿಡ್ಕೊಂಡು ಕರ್ಕೊಂಡು ಬರ್ತಾರೆ. ಇದನ್ನು ನೋಡಿದ ಜಯದೇವ್ ತುಂಬಾ ಶಾಕ್ ಆಗ್ತಾನೆ. ಅರೇ ದಿಯಾ, ನೀನೇನಿಲ್ಲಿ, ಇವ್ರ ಜೊತೆ ಹೇಗೆ ಬಂದೆ ನೀನು, ಹೇಗಿದೆಯಾ ಅಂತ ಕೇಳ್ತಾನೆ. ಅದಾದಮೇಲೆ ನೋಡು, ನನಗೆ ಗನ್ ಯೂಸ್ ಮಾಡೋಕ್ಕೆ ಬರಲ್ಲ ಅಂತ ಅಂದೆ, ಈಗ ನಾನು ಯೂಸ್ ಮಾಡಿ ತೋರಿಸ್ಲಾ? ಆ ಧೈರ್ಯ ನಿನಗಿದೆಯಾ? ನೋಡೋ ಧೈರ್ಯ ನಿನಗಿದೆಯಾ? ನೋಡು, ಒಳ್ಳೆ ಮಾತಿನಲ್ಲಿ ಹೇಳ್ತಿದ್ದೀನಿ, ನನ್ನ ಮಗುನ ನಂಗೆ ಕೊಟ್ಬಿಡು, ಇಲ್ಲ ಅಂದರೆ ಈ ಗನ್ನಿಂದ ಬುಲೆಟ್ ಹೇಗೆ ಆಚೆ ಹೋಗುತ್ತೆ ಅನ್ನೋದನ್ನು ನೀನು ನೋಡಬೇಕಾಗತ್ತೆ ಅಂತ ಭೂಮಿಕಾನು ಹೇಳ್ತಾಳೆ.
ಅದಾದಮೇಲೆ ನೋಡು, ನೀವು ಹೀಗೆಲ್ಲ ಮಾಡ್ತೀರಾ ಅಂತ ಗೊತ್ತಿತ್ತು, ಗೌತಮ್ ಅವ್ರು ಹೋದ್ಮೇಲೆ ಇದು ಈ ಥರ ಎಲ್ಲ ಮಾಡ್ಬೋದು ಅಂತ ಗೊತ್ತಿತ್ತು, ಬಟ್ ಇಷ್ಟು ಬೇಗ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದಕ್ಕಾಗಿಯೇ ನಾವು ಮೊದಲೇ ಪ್ರಿಪೇರ್ ಆಗಿದ್ವಿ. ಇವರು ಯುದ್ಧ ಮಾಡೋಕ್ಕೆ ರೆಡಿ ಇದ್ದಾರೆ ಅಂತ ನಮಗೆ ಗೊತ್ತಿತ್ತು, ಹಾಗಾಗಿಯೇ ನಾವು ಪ್ರಿಪೇರ್ ಆಗಿದ್ವಿ. ನಾನು, ಮಲ್ಲಿ, ಸೃಜನ್ ಅವರು ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿದ್ವಿ. ನೋಡು, ನನ್ನ ಧೈರ್ಯದ ಬಗ್ಗೆ ಎಷ್ಟೆಲ್ಲ ಮಾತಾಡಿದೆ, ಇವಾಗ ಗುಂಡನ್ನು ಹಾರಿಸ್ನಾ, ನನ್ನ ಮಗುನ ಕೊಟ್ಬಿಡು ಅಂತ ಅಂದಾಗ ಇದನ್ನು ನೋಡಿದ ಜಯದೇವ್ ಹೆದರ್ಕೊಂಡು ಮಗುನ ಭೂಮಿ ಕೈಗೆ ಕೊಡ್ತಾನೆ. ಅದಾದಮೇಲೆ ಅಷ್ಟೊತ್ತಿಗೆ ಸೃಜನ್ ಅವರು ಮತ್ತು ಮಲ್ಲಿಯವರು ಅದೇ ಟೈಮಲ್ಲಿ ಅದೇ ಟೈಮ್ಗೆ ದಿಯಾನ ಮೊದಲೇ ಕರ್ಕೊಂಡು ಬಂದಿರ್ತಾರೆ. ಇವರು ಪ್ಲ್ಯಾನ್ ಸಕ್ಸಸ್ ಆಗುತ್ತೆ. ಆಮೇಲೆ ಏನು ನನ್ನ ಧೈರ್ಯ ಹೇಗಿದೆ ಅಂತ ಗೊತ್ತಾಯಿತು ತಾನೇ, ಒಳ್ಳೆ ಮಾತಿನಲ್ಲಿ ಹೇಳ್ತಿದ್ದೀನಿ, ಇದನ್ನೆಲ್ಲ ಬಿಟ್ಟು ಒಳ್ಳೆ ದಾರಿಲಿ ಹೋಗ್ತಾ ಇರಿ ಅಂತ ಹೇಳ್ತಾಳೆ. ಆಗ ಮಗುನ ಕೊಟ್ಟಾದಮೇಲೆ ನಾನೀಗ ನಿನ್ನ ಶೂಟ್ ಮಾಡಲಾ, ಏನು ಅಂದ್ಕೊಂಡಿದೀಯಾ ಹ್ಞೂ ಅಂತ ಭೂಮಿ ಕೇಳಿದಾಗ, ನೋಡಿ ನಿಮ್ಮನ್ನ ಅರೆಸ್ಟ್ ಮಾಡಿಸ್ತೀನಿ, ನಾನು ಪೊಲೀಸ್ರಿಗೆ ಹೇಳ್ತೀನಿ ಅಂತ ಅಂದಾಗ, ದಿಯಾ ಕ್ಷಮಿಸಿ ಅಕ್ಕ, ನಾನು ಒಪ್ಕೋತೀನಿ, ನಮ್ಮ ತಪ್ಪಿದೆ ಅಂತ, ಆದರೆ ಇದಕ್ಕೆಲ್ಲ ಕಾರಣ ಅತ್ತೆನೇ, ನಾವು ನಾವು ಸುಮ್ಮನೆ ಅತ್ತೆನೇ ಫೋನ್ ಮಾಡಿ ಪ್ಲ್ಯಾನ್ ಹೇಳಿ ಈ ಥರ ಮಾಡಿಸಿದ್ದು ಅಂತ ದಿಯಾ ಹೇಳ್ತಾಳೆ. ಇದನ್ನೆಲ್ಲ ಹೇಳಿ ಕ್ಷಮೆ ಕೇಳಿದ ಮೇಲೆ ಈಗಲಾದರೂ ನಿಜ ಒಪ್ಕೊಂಡ್ರಲ್ಲ, ಅದಕ್ಕೆ ಬಿಡ್ತಾ ಇದ್ದೀನಿ. ಈಗಲಾದರೂ ಇನ್ಮೇಲೆ ಒಳ್ಳೆ ಬುದ್ಧಿ ಕಲೀರಿ. ಇದೇ ಟೈಮಲ್ಲಿ ಗೌತಮ್ ಅವರು ಏನಾದರೂ ಇದ್ದಿದ್ರೆ ನಿಮ್ಮನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ, ಇಷ್ಟೊತ್ತಿಗೆ ನೀವು ಪೊಲೀಸ್ ಸ್ಟೇಷನಲ್ಲಿ ಇರಬೇಕಾಗ್ತಿತ್ತು ಅಂತ ಭೂಮಿಕಾ ಹೇಳ್ತಾಳೆ. ಇನ್ಮೇಲಾದರೂ ಗಂಡ ಹೆಂಡತಿ ಒಳ್ಳೆ ರೀತಿನಲ್ಲಿ ಬದುಕಿ ಅಂತ ಭೂಮಿ ಹೇಳ್ತಾಳೆ. ನೋಡಿ, ಈ ಸತಿ ಬಿರ್ ಬಿಡ್ತಾ ಇದ್ದೀನಿ, ನೀವು ಹೀಗೆ ಏನಾದರೂ ನೆಕ್ಸ್ಟ್ ಟೈಮ್ ಈ ಥರ ಮಾಡಿದ್ರೆ ಕಂಬಿ ಎಣ್ಸೋವರೆಗೂ ನಿಮ್ಮನ್ನ ನಾನು ಬಿಡಲ್ಲ ಅಂತ ಹೇಳಿದಾಗ ಮಲ್ಲಿ, ಅಕ್ಕ ಇವ್ರಿಗೆ ಎಷ್ಟು ಹೇಳಿದರೂ ಅಷ್ಟೇ, ಇವ್ರ ಬುದ್ಧಿ ಇವ್ರಿಗೆ ಬಿಡಲ್ಲ, ಇವ್ರು ಯಾವತ್ತಿದ್ರೂ ಇದೇ ರೀತಿಯೇ ಅಂತ ಮಲ್ಲಿನೂ ಹೇಳ್ತಾಳೆ. ನೋಡಿ, ಇವಾಗ ಬಿಡ್ತಾ ಇದ್ದೀನಿ, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಇನ್ಮೇಲೆ ಈಗ ತಾನೇ ಅವಳು ಹೇಳಿದಾಳೆ ಅಂತ ಬಿಡ್ತಾ ಇದ್ದೀನಿ, ನೀವು ಮಾಡಿರೋ ಪ್ಲ್ಯಾನ್ಗೆ ಅವಳ ಜೀವನ ಹಾಳಾಗಬಾರ್ದು. ಹೊಸ್ದಾಗಿ ಮದುವೆ ಆಗಿದ್ದೀರಾ, ಒಳ್ಳೆ ರೀತಿಲಿ ಬದುಕಿ, ಅದು ಬಿಟ್ಟು ಸೇಡು ಪ್ಲ್ಯಾನು ಅಂತ ಏನಾದರೂ ಹೋದರೆ ನೆಕ್ಸ್ಟ್ ಟೈಮ್ ಏನು ಅಂತ ನಾನು ಹೇಳಿದ್ದೀನಿ ತಾನೇ, ಹಾಗೆ ನಡ್ಕೊಳ್ತೀನಿ ಅಂತ ಭೂಮಿಕಾ ಹೇಳ್ತಾಳೆ, ಕೋಪದಿಂದ ಹೇಳ್ತಾಳೆ. ಹೇಳಿದ ಮೇಲೆ ಮಗುನ ಕರ್ಕೊಂಡು ಭೂಮಿಕಾ ಹೋಗ್ತಾಳೆ. ಆಗ ಜಯದೇವ್, ದಿಯಾ ಇನ್ಮೇಲೆ ಹುಷಾರಾಗಿರು ಅಂತ, ಇವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ಆಗ ದಿಯಾ ಮತ್ತೆ ಏನು ಏನಾಗಿದೆ ಜಯದೇವ್ ನಿನಗೆ, ಹಾಂ ನಿನ್ನ ತಾಯಿ ಮಾತನ್ನು ಕೇಳಿಕೊಂಡು ಈ ಥರ ಎಲ್ಲ ಮಾಡ್ತಾಯಿದ್ರೆ ಇವಳು ಸುಮ್ಮನೆ ಇರ್ತಾಳೆ ಅಂತ ಅಂದ್ಕೊಂಡಿದ್ಯಾ? ಬೇಡ, ಇದೇನು ಬೇಡ, ನೀನೇನಾದರೂ ತಪ್ಪು ಮಾಡಿ ಜೈಲಿಗೆ ಹೋದರೆ ನನ್ನ ಗತಿ ಏನು? ಇದನ್ನೆಲ್ಲ ಬಿಟ್ಟು ನಾವು ದೂರ ದೂರ ಬಂದಿದ್ದೀವಿ, ಸೊ ನಾವು ನಮ್ಮ ಪಾಡಿಗೆ ನಾವು ಇದ್ಬಿಡೋಣ, ಯಾರ ಮಾತನ್ನು ಕೇಳೋದು ಬೇಡ ಅಂತ ದಿಯಾ ಹೇಳ್ತಾಳೆ. ಆಗ ಜಯದೇವ್ ಸಾರಿ ಸಾರಿ ದಿಯಾ, ನಿಂಗೆ ಕಷ್ಟ ಆಯಿತಾ, ತುಂಬ ಬೇಜಾರಾಯಿತು ಅನಿಸುತ್ತೆ ಅಂತ ಜಯದೇವ್ ಕೇಳಿದಾಗ, ಹಾಗೇನಿಲ್ಲ, ಇನ್ಮೇಲೆ ನಮ್ಮ ಪಾಡಿಗೆ ನಾವು ಇರೋಣ ಆಯಿತಾ ಅಂತ ಕರ್ಕೊಂಡು ಹೋಗ್ತಾಳೆ ದಿಯಾ. ಅದಾದಮೇಲೆ ಇಲ್ಲಿ ಮನೇಲಿ ಶಕುಂತಲಾ ಹತ್ರ ಶಕುಂತಲಾಗೆ ಸತ್ಯ ಗೊತ್ತಾಗ್ಬಿಟ್ಟಿದೆ ಭೂಮಿಕಾಗೆ ಅಂತ ಗೊತ್ತಾಗ್ಬಿಟ್ಟಿರತ್ತೆ. ಅಯ್ಯೋ ಏನು ಮಾಡ್ತಾಳೋ ಇವಳು, ಛೇ ಇದು ಹೇಗೆ ಗೊತ್ತಾಯಿತು, ಹಾಗೆ ಹೀಗೆ ಎಲ್ಲ ಥಿಂಕ್ ಮಾಡ್ತಿರ್ತಾಳೆ. ಅಷ್ಟರಲ್ಲೇ ಭೂಮಿಕಾ ಬಂದು, ನಿಮ್ಮದು ಒಂದು ಜನ್ಮನ, ಹಾಂ ಏನಾಗಿದೆ ನಿಮಗೆ, ಪ್ರಪಂಚನೇ ನೋಡ್ದಿರೋ ನನ್ನ ಮಗನ ಮೇಲೆ ಯಾಕಿಷ್ಟು ಕೆಟ್ಟದಾಗಿ ನಡ್ಕೋತಾ ಇದ್ದೀರಾ ಅಂತ ಹೇಳ್ತಾಳೆ. ನೀವೇನು ಮನುಷ್ಯ, ಛೇ. ಆಗ ಭೂಮಿಕಾ ಕೈಲಿ ಗನ್ನಿರುತ್ತೆ. ಗನ್ನಿನ ಈ ಗನ್ನಿಂದ ನಿಮಗೆ ಶೂಟ್ ಮಾಡಿದ್ರೆ ಜಸ್ಟ್ ಎರಡೇ ಸೆಕೆಂಡ್, ಅದಾದಮೇಲೆ ನೀವು ಈ ಭೂಮಿ ಮೇಲೆ ಇರಲ್ಲ. ಗೌತಮ್ ಇರುವಾಗ ನೀವು ಈ ಥರ ಎಲ್ಲ ಮಾಡಿದ್ರೆ ತಾಯಿ ಅಂತಾನೂ ನೋಡ್ತಿರಲಿಲ್ಲ, ನಿಮಗೆ ತಕ್ಕದಾಗಿ ಶಿಕ್ಷೆ ಸಿಗ್ತಿತ್ತು. ಸದ್ಯ ಗೌತಮ್ ಅವರು ಇಲ್ಲದ್ದೇ ಒಳ್ಳೆಯದಾಯಿತು, ಅವ್ರು ಫಾರಿನ್ಗೆ ಹೋಗಿದ್ದೇ ಒಳ್ಳೆಯದಾಯಿತು. ಇನ್ನೊಂದು ಸಾತಿ ಈ ರೀತಿ ಎಲ್ಲ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ಈಗ ದಿಯಾ ಮತ್ತು ಜಯದೇವನ ಪೊಲೀಸರು ಅರೆಸ್ಟ್ ಮಾಡಿದ್ದೂ ಆಯಿತು, ಇವಾಗ ನಿಮ್ಮನ್ನಷ್ಟೇ ಅರೆಸ್ಟ್ ಮಾಡೋದು ಬಾಕಿ ಅಂತ ಹೇಳ್ತಾಳೆ. ನಾನು ಬರೀ ಗೌತಮ್ ದೀಪಾನವ್ರ ಹೆಂಡತಿ ಅಷ್ಟೇ ಅಲ್ಲ, ಒಬ್ಬ ತಾಯಿಯಾಗಿ ಮಾತಾಡ್ತಾ ಇದ್ದೀನಿ. ನನ್ನ ಮಗನ ವಿಚಾರಕ್ಕೆ ಬಂದರೆ ನಾನು ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಕೋಪದಿಂದ ಭೂಮಿಕಾ ಕೂಗಾಡ್ತಾಳೆ. ಹೇಯ್, ತುಂಬಾ ಮಾತಾಡ್ತಿದ್ಯಾ, ಸತ್ಯ ಗೊತ್ತಿಲ್ಲ ಏನೇನೋ ಮಾತಾಡ್ತಿದ್ಯಾ, ಬರೀ ಮಗನ ವಿಚಾರಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ಯಾ, ಇನ್ನು ಮಗಳ ವಿಚಾರ ಗೊತ್ತಾದರೆ ಅಂತ ಶಕುಂತಲಾ ಹೇಳಿದಾಗ ಭೂಮಿಕನಿಗೆ ಕೋಪ ಬರುತ್ತೆ. ನೀವು ಸಿಗಾಕೊಂಡಿದ್ದೀರಾ ಅಂತ ಏನೇನಾದರೂ ಹೇಳಿದ್ರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಭೂಮಿಕಾನು ಹೇಳ್ತಾಳೆ. ಈಗ ತಾನೇ ನಿಮ್ಮ ಮಗ ಮತ್ತು ಸೊಸೆಗೆ ಚೆನ್ನಾಗಿ ಚಾರ್ಜ್ ಮಾಡಿಬಿಟ್ಟು ಬಂದಿದ್ದೀನಿ, ಅವರನ್ನು ಪೊಲೀಸ್ನವ್ರು ಕರ್ಕೊಂಡು ಹೋಗಾಯಿತು, ಇನ್ನು ನೀವು ನಿಮ್ಮನ್ನು ಅರೆಸ್ಟ್ ಮಾಡೋದಷ್ಟೇ ಬಾಕಿ, ರೆಡಿಯಾಗಿರಿ ಕಂಬಿ ಎಣ್ಸೋಕ್ಕೆ ಅಂತ ಅಂದಾಗ, ಅಯ್ಯೋ ಅವರಿಬ್ಬರನ್ನೂ ಅರೆಸ್ಟ್ ಮಾಡಿದ್ರಾ, ನನ್ನೂ ಅರೆಸ್ಟ್ ಮಾಡಿದರೆ ನಮ್ಮನ್ನು ಯಾರು ಆಚೆಗಡೆ ಕರ್ಕೊಬರ್ತಾರೆ ಅಂತ ಥಿಂಕ್ ಮಾಡ್ತಾನೆ ಏನೇನೋ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.